ಪುತ್ತೂರಿನಲ್ಲಿ ಭಾರೀ ಮಳೆಗೆ ಕಾಂಪೌಂಡ್ ಧರೆಗುರುಳಿದೆ. ಈ ಸಂದರ್ಭದಲ್ಲಿ ಇಬ್ಬರು ಮಕ್ಕಳು ಬಹಳಷ್ಟು ಅಪಾಯದಲ್ಲಿ ಸಿಕ್ಕಿ ಬಿದ್ದಿದ್ರು. ಪುತ್ತೂರು ಬನ್ನೂರು ಸಮೀಪದ ಜೈನರ ಗುರಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ನಸುಕಿನ ಜಾವ ನಿದ್ದೆಯಲ್ಲಿದ್ದ ಸಂದರ್ಭ ಮನೆ ಮೇಲೆ ಧರೆ ಕುಸಿತ ಕಂಡಿದೆ. ಇಬ್ಬರು ಮಕ್ಕಳನ್ನ ಪಾರು ಮಾಡಿದ್ದಾರೆ ಮನೆಯವರು. ಮಣ್ಣು ಬಿದ್ದ ಪರಿಣಾಮ ಮನೆಯ ಅರ್ಧ ಭಾಗ ಕುಸಿದು ಹಾನಿ ಉಂಟಾಗಿದೆ. ಮಜೀದ್ ಮತ್ತು ಇಬ್ಬರು ಮಲಗಿದ್ದ ಕೊಠಡಿ ಮೇಲೆ ಮಣ್ಣು ಬಿದ್ದಿದ್ದ ತಕ್ಷಣ ಎಚ್ಚೆತ್ತು ಮಣ್ಣಿನಡಿದ್ದ ಇಬ್ಬರು ಮಕ್ಕಳನ್ನ ಪಾರು ಮಾಡಿದ್ದಾರೆ ತಂದೆ ಮಜೀದ್. ಮನೆ ಪಕ್ಕದ ಧರೆಯೊಂದು ಸಡಿಲಗೊಂಡು ಮನೆ ಮೇಲೆ ಬಿದ್ದು ಈ ಒಂದು ಹಾನಿ ಉಂಟಾಗಿದೆ.
ಇವತ್ತು ಜೀವಹಾನಿಯಾಗಿಲ್ಲ, ಒಂದು ಮಗುವಿಗೆ ಏನೋ ಪೆಟ್ಟಾಗಿದೆ. ಇವತ್ತು ಇದು ಪ್ರಕೃತಿ ವಿಕೋಪದಲ್ಲಿ ಆದಂಥ ಒಂದು ಅನಾಹುತ. ಇವತ್ತು ಏನಾಗಿದೆ ಅಂತೇಳಿದ್ರೆ, ಕೆಲವರೆಲ್ಲ ಈ ತಡೆಗೋಡೆ ಕಟ್ಟುವಾಗ ಅದು ವೈಜ್ಞಾನಿಕ ತಾಂತ್ರಿಕವಾಗಿ ಕಟ್ತಾ ಇಲ್ಲ, ಅದು ದೊಡ್ಡ ಸಮಸ್ಯೆ.
ಹೇಳಿ.
ಬನ್ನೂರು ವಾರ್ಡ್ ಸಂಖ್ಯೆ ಐದು ಮಾರ್ನಡ್ಕ ಎಂಬಲ್ಲಿ ಮಾರ್ನಡ್ಕ ಮಜೀದ್ ಎಂಬವರ ಮನೆಗೆ ಆವರಣದ ಗೋಡೆ ಕುಸಿದು ಸುಮಾರು ಅಪಾರ ಹಾನಿ ಸಂಭವಿಸಿದೆ. ಯಾವುದೇ ಪ್ರಾಣಾಪಾಯ ಸಂಭವಿಸಲಿಲ್ಲ.
ದೊಡ್ಡ ಕಲ್ಲು ಬಿದ್ದಿದೆ. ಒಬ್ಬರು ಮಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ.